ಈ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಾ ಇದ್ದಾನಲ್ಲ ಸಿದ್ದರಾಮಯ್ಯ ಅಂತ ಹೇಳಿ ನೀವು ಇದನ್ನು ಸಹ ಸಹ ಯಾಕಂದ್ರೆ ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಬಾರದು ಅಂತ ನಮ್ಮ ರಾಜಕೀಯ ವೈರಿಗಳು ಇದನ್ನ ವಿರೋಧ ಮಾಡಿದ್ದೀಯ ವೈರಿಗಳು ವಿರೋಧ ಮಾಡಿದ್ದು ಅವರ ವೈರ ವೈರತ್ವವನ್ನು ಲೆಕ್ಕಿಸ್ತೇನೆ ಈ ಸಿದ್ದರಾಮಯ್ಯ ಜಾರಿ ಮಾಡಿದ್ರು ಅನ್ನ ಕಾಣಕೋಸ್ಕರ ಹೊಟ್ಟೆ ಇಟ್ಟು ಹೊಟ್ಟೆ ಇದ್ದಾರೆ ನಾನು ಎಲ್ಲ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ನಿಮ್ಮ ಆಶೀರ್ವಾದ ಹೀಗೆ ಹೀಗೆ ಇದೆ ಚುನಾವಣೆಗಿಂತ ಪೂರ್ವದಲ್ಲಿ ಏನಿತ್ತು ಮುಂದೆನೂ ಕೂಡ ಅದೇ ರೀತಿ ಇಲ್ಲಿ ನಾನು ಇವ್ರಿಗೆ ಯಾರಿಗೂ ಎದುರಲ್ಲ ನಾನು ಎದುರು ಕೇಳ್ತಕ್ಕಂಥ ಜಾಯಮಾನ ಅಲ್ಲ i